ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ಹೇಳಿ sir.
Sir, Tata super Ace ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಕಳ್ಸಿದ್ದೀನಿ ಸರ್, ವಾಟ್ಸಪ್ಗೆ ಹಾಕಿದ್ದೀನಿ.
ಮಾಡಲ್ ಎಷ್ಟು ಗಾಡಿ?
2014 ಮಾಡಲ್ ಸರ್, 10 ವರ್ಷದ ಗಾಡಿ.
ಓನರ್ ಎಷ್ಟಾಗಿದ್ದಾರೆ?
Owner second party sir.
Documents ಎಲ್ಲ ನನಗಿದೆ ಗಾಡಿದು?
ಡಾಕ್ಯುಮೆಂಟ್ಸ್ ಇನ್ಸೂರೆನ್ಸ್ ಇಲ್ಲ, FC ಇಲ್ಲ. ಖಾಲಿ ಇದೆ.
ಅದೇನು ಮಾಡಿಸ್ಕೊಡ್ತೀರಾ, ಹೆಂಗೆ ಕೊಡ್ತೀರಣ್ಣ?
ಹಂಗೆ ಕೊಡ್ತೀವಿ ಅಣ್ಣ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಮೀಟರ್ ಫೋಟೋ ತೆಗೆದಿಲ್ಲ ಅಣ್ಣ, ನೋಡಿಲ್ಲ. ನಮ್ಮ ತಮ್ಮ ಓಡಿಸ್ತಾನೆ. ಅದೇ ಯೂಟ್ಯೂಬ್ ಚಾನಲ್ ಹಾಕಣ್ಣ ಅಂತ ಅಂದ, ಅದಕ್ಕೆ ಹಾಕಿನಿ.
ಟೈರ್ ಕಂಡೀಷನ್ ಅಣ್ಣ?
ಟೈರು ಹಿಂದಲು ಅದಾವಣ್ಣ. ಮುಕ್ಕಾಲ್ ಪಾಯಿಂಟ್ ಅದಾವ, ಮುಂದಲು ಜೀರೋ ಆಗ್ಯಾವ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹ್ಮ್, ಏನ್ರಿ?
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಇಂಜನ್ ಕಂಡೀಷನ್ ರನ್ನಿಂಗ್ ಅಲ್ಲಿ ಇದೆ ಗಾಡಿ, ನಿಂತಿಲ್ಲ, ಓಡ್ತಾ ಇದೆ. ಫುಲ್ ಕಂಡೀಷನ್ ಇದೆ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಕೊಪ್ಪಳ ಜಿಲ್ಲೆ, ಕುಷ್ಟಗಿ ತಾಲೂಕು, ಕುಷ್ಟಗಿ ಮಗ್ಲೆ ಹಳ್ಳಿ ಅಂತ.
ಕುಷ್ಟಗಿ ಹಳ್ಳಿನ?
ಹಳ್ಳಿ ಹಳ್ಳಿ, ಕುಷ್ಟಗಿ ಪಕ್ಕ.
ಹ್ಮ್ ಹ್ಮ್ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
1.50 ಹಾಕಣ, ಬಂದ್ರೆ ಹೆಚ್ಚು ಕಡಿಮೆ ಅಲ್ಲಿ ಕೊಡ್ತೀವಿ.
ಒಂದು ಐವತ್ತು ಹೇಳ್ತಾ ಇದ್ರೆ ಹೆಚ್ಚು ಕಮ್ಮಿ.
ಬಂದ್ರೆ ಹೆಚ್ಚು ಕಡಿಮೆ ನೋಡಿ ಕೊಡ್ತೀವಿ ಅಣ್ಣ.
ಹ್ಮ್ ಹ್ಮ್ ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ 1.30 ಅಣ್ಣ.
1.30?
ಇನ್ನೊಂದ್ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಏನು 1.30 ಅಂದ್ರೆ 1.30 ಆಗಲ್ಲ. ಬಂದ್ರೆ ಗಾಡಿ ನೋಡ್ಕೊಂಡು ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಣ್ಣ.
ಇನ್ನೊಂದು 5,000 ಬಿಡ್ತೀರಾ?
ಇನ್ನೊಂದು 5,000 ಬಿಡ್ತೀನಿ ಅಣ್ಣ.
ಒಂದು 25 final.
Okay okay.
Okay okay, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay okay sir.
Thank you.
Hmm, thank you.